ನಮಸ್ಕಾರ ಎಲ್ಲ ನನ್ನ ಸ್ನೇಹಿತರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಆರೋಗ್ಯವಾಗಿದ್ದೀನಿ. ನೋಡಿ, ಈ ದಿನ ನಾನು Summer special ಒಂದು ಪುದೀನ ಡ್ರಿಂಕ್ ತೋರಿಸ್ತಾ ಇದ್ದೀನಿ. ತುಂಬ ತಂಪು ತಂಪಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಒಳ್ಳೆಯದಿದು. ಪಾನಕ ಚೆನ್ನಾಗಿರುತ್ತೆ. ನಾನು ಬೆಲ್ಲ ಉಪಯೋಗಿಸಿ ಮಾಡ್ತಾ ಇದ್ದೀನಿ, ಶುಗರ್ಲೆಸ್ ಇದು. ಶುಗರ್ ಇದ್ದವರು ಸಹ ಇದನ್ನು ಕುಡಿಬೋದು. ನೋಡಿ, ನಾನು ಏನೇನು ಪದಾರ್ಥ ತೊಗೊಂಡಿದ್ದೀನಿ ಅಂದರೆ, ಮೊದಲಿಗೆ ಸ್ವಲ್ಪ ಪುದೀನ ಸೊಪ್ಪು ತೊಗೊಂಡಿದ್ದೀನಿ, ಒಂದು 4 ಏಲಕ್ಕಿ ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಒಂದು ಚಿಟಿಕೆ ಉಪ್ಪು ತೊಗೊಂಡಿದ್ದೀನಿ, ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ, ಹಾಗೆ ಒಂದು ಅರ್ಧ ಬೌಲು ಬೆಲ್ಲ ತೊಗೊಂಡಿದ್ದೀನಿ. ನೋಡಿ ಸ್ನೇಹಿತರಿಗೆ, ಮೊದಲಿಗೆ ನಾನು ಈ ನಿಂಬೆಹಣ್ಣಿನ ರಸನ ತೆಗಿತೀನಿ. ನಿಂಬೆಹಣ್ಣಿನ ರಸ ತೆಗೆದು ಇವಷ್ಟು ಪದಾರ್ಥನೂ ಜಾರಲ್ಲಿ ಹಾಕ್ಕೊಂಡು ರುಬ್ಕೊಂಬಂದ್ಬಿಡ್ತೀನಿ. ನೋಡಿ ನೋಡಿ, ಈಗ ಒಂದು ಪಾತ್ರೆಗೆ ನಾನು ಒಂದು ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ಹಾಗೆ ನಾನು ಏನು ರುಬ್ಬಿದ್ನಲ್ಲ ಅದನ್ನು ನಾನು ಸೋಸಲ್ಲ, ನಾನು ಏನು ರುಬ್ಕೊಂಬಂದಿದ್ನಲ್ಲ ಅದನ್ನೆಲ್ಲನೂ ಇದನ್ನು ನೀರಿಗೆ ಸೇರಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಜಾರ್ನ ಸಹ ತೊಳೆದು ಹಾಕ್ತಾ ಇದ್ದೀನಿ. ನೋಡಿ, ಸೋಸೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ಎಲ್ಲ ನಾವು ರುಬ್ಬಿರೋದು ಏನಿರುತ್ತಲ್ಲ, ಯಾಕಂದರೆ ಕ್ವಾಂಟಿಟಿ ಕಡಿಮೆ ಇರುತ್ತಲ್ವಾ, ಅವಾಗ ಏನಾಗುತ್ತೆ ಅದರಲ್ಲೇ ಉಳ್ಕೊಂಡ್ಬಿಡುತ್ತದು. ಈಗ ನಾನು ಎಷ್ಟು ಬೇಕಷ್ಟ ನೀರು ಹಾಕ್ತಾ ಇದ್ದೀನಿ ನೋಡಿ. ಓಕೆ, ಈಗ ಇದು ರೆಡಿ ಆಯಿತು. ರೆಡಿ ಆದಮೇಲೆ ನಾನು ಒಂದು ಅರ್ಧ ಗ್ಲಾಸ್ ಏನು ನಿಂಬೆಹಣ್ಣು ತೊಗೊಂಡಿದ್ನಲ್ಲ, ಅರ್ಧ ಹೋಳು, ಅದನ್ನು ರಸ ಮಾಡ್ಕೊಂಡಿದ್ದೆ. ಈಗ ರಸ ಹಾಕ್ತಾ ಇದ್ದೀನಿ. ಇವೆಲ್ಲವನ್ನು ಹಾಕಿ ಒಂದು ಸಲ ಚೆನ್ನಾಗಿ ಕೈ ಹಾಕ್ಬಿಡ್ತೀನಿ. ನೋಡಿ, ಶುಗರ್ ಇರೋರ್ಗೂ ಬಂತು, ಇಲ್ಲದೆ ಇರೋರ್ಗೂ ಬಂತು. ಹಾಗೆ ಬೆಲ್ಲ ಹಾಕಿ ಮಾಡಿರೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದಿದು. ಈಗ ನಾನು ಸರ್ವ್ ಮಾಡಿಬಿಡ್ತೀನಿ, ಬನ್ನಿ ಸ್ನೇಹಿತರೆ. ಇಂದಿನ ಪರಿಸ್ಥಿತಿ ಹೇಗಿದೆಯಪ್ಪ ಅಂತಂದರೆ, ನಾವು ಆರೋಗ್ಯವನ್ನು ಮರೆತು ದುಡ್ಡಿನ ಹಿಂದೆ ಓಡ್ತಾ ಇದ್ದೀವಿ. ಅದರಿಂದ ನಾವು ಟೆನ್ಷನ್ ಮಾಡ್ಕೊಂಡಿರ್ತೀವಿ. ದುಡ್ಡಿನ ಹಿಂದೆ ದುಡ್ಡು ಎಷ್ಟು ಮುಖ್ಯನೋ ಆರೋಗ್ಯನೂ ಅಷ್ಟೇ ಮುಖ್ಯ ಆಗುತ್ತೆ. ದಣಿದು ಬಂದ ದೇಹಕ್ಕೆ, ಟೆನ್ಷನ್ ಆದಂತಹ ದೇಹಕ್ಕೆ ಇದು ಒಂದು ಮನೆ ಮದ್ದು ಥರ ಪಾನಕ. ದಯವಿಟ್ಟು ಎಲ್ಲರೂ ಇದನ್ನು ಟ್ರೈ ಮಾಡಿ, ಇದು ಆರೋಗ್ಯಕ್ಕೂ ಒಳ್ಳೆಯದಲ್ವಾ. ನಿಮಗೆ ಬೇಡಪ್ಪ ಈ ಥರ ಎಲೆ ಎಲೆ ಕಾಣೋದು ಅಂದ್ರೆ ಸೋಸ್ಕೋಬಹುದು. ನಾನು ಯಾವಾಗಲೂ ಸೋಸಿಲ್ಲ ಇದನ್ನು, ಹಾಗೆ ಕುಡಿತಾ ಇರ್ತೀವಿ ನಾವು. ತುಂಬ ಚೆನ್ನಾಗಿರುತ್ತೆ. ದೇಹಕ್ಕೆ ಆರೋಗ್ಯ ಮತ್ತು ದುಡ್ಡು ಎರಡೂ ಮುಖ್ಯ ಆಗಿರೋದ್ರಿಂದ ನಾವು ಮೊದಲು ಆರೋಗ್ಯಕ್ಕೆ ಇಂಪಾರ್ಟೆನ್ಸ್ ಕೊಡೋಣ, ಆಮೇಲೆ ದುಡ್ಡು. ನಾವು ದುಡ್ಡಿನಿಂದ ಬೆನ್ನತ್ತಿದ್ವಿ ಅಂದರೆ ಬಿಸಿಲು ಕುದುರೆಯಿಂದ ಬೆನ್ನತ್ತಿದಂಗೆ ಆಗುತ್ತೆ. ನೋಡಿ ನೋಡಿ, ಇದೊಂದು ಒಳ್ಳೆ ಬೆಲ್ಲದ ಪಾನಕ, ಬೆಲ್ಲದ ಶರ್ಬತ್ತು ಅಂತಲೇ ಹೇಳ್ಬೋದು, ಪುದೀನ ಶರ್ಬತ್ತು ಅಂತಲೇ ಸಹ ಕರಿಬೋದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅನ್ಕೊತೀನಿ. ಇಷ್ಟವಾದ ತಕ್ಷಣವೇ ಒಂದು ಲೈಕು ಮತ್ತು ಶೇರ್ ಮಾಡಿ. ಹಾಗೆ ಮೊದಲನೇ ಬಾರಿಗೆ ನೋಡ್ತಾ ಇರೋರು ದಯವಿಟ್ಟು ಇದು ಹೊಸ ಚಾನಲ್ ನಂದು ಸಬ್ಸ್ಕ್ರೈಬ್ ಆಗೋದನ್ನು ಮರಿಲೇಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರೂ ನಮ್ಮ ಮನೆಗೆ ಬನ್ನಿ, ಬೆಲ್ಲದ ಶರ್ಬತ್ತನ್ನು ಕುಡಿದು ಹೋಗುವಂತ್ರಿ.